ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಪುಟ್ಟಣ್ಣ ಜಾತ್ರೆಯಿಂದ ಒಂದು ಈ ಥರ ಬುಗುರಿ ತಂದಿದ್ದಾನೆ. ಇಲ್ಲಿ ಬಿಡ್ತೇನೆ ನೋಡಿ, ಎಷ್ಟು ಕಾಣ್ತದೆ ಗೊತ್ತಿಲ್ಲ. ಹಾಂ, ಸರಿಯಾಗಲಿಲ್ಲ. ಹಾಂ, ನೀನೇ ಬಿಡು ಮಗ. ಆ ಥರ ಬಿಟ್ಟಾಗ ಅದು ಸೌಂಡ್ ಬರ್ತದೆ. ಮತ್ತು ಏನೇನೋ ಆಟ ಸಾಮಾನೆಲ್ಲ ತೊಗೊಂಡಿದ್ದಾರೆ ಆಯಿತಾ. ಅಂತೂ ಪುತ್ತೂರು ಜಾತ್ರೆ ಗೌಜಿ ಒಂದು ಸ್ವಲ್ಪ ದಿವಸ ಇರಬೇಕಲ್ಲ ಆಟ ಸಾಮಾನಿನ ನೆಪದಲ್ಲಿ ಆದರೂ ಮನೆಯಲ್ಲಿ. ಹಾಗೆ ಈಗ ನಾನು ದೇವರಿಗೆಲ್ಲ ನೈವೇದ್ಯ ಇಟ್ಟು ಮಗಳನ್ನು ಮಲಗಿಸಿ ಬರುವ ಹೊತ್ತಿಗೆ ಅತ್ತೆ ಮತ್ತು ಮಾವ ಇಬ್ಬರು ಸೇರಿ ಹಲಸಿನಕಾಯಿ ಕೊರೆದು ಹಲಸಿನ ಸೊಳೆಯನ್ನು ರಚ್ಚೆಯಿಂದ ಸಪ್ರೇಟ್ ಮಾಡಿ ಇಟ್ಟಿದ್ರು. ಹಲಸಿನಕಾಯಿ ಹಪ್ಪಳ ಮಾಡುವ ಅಂತ. ಸೊ ಈ ಹಲಸಿನ ಕಾಯಿಂದ ಈಗ ಹೂಸಾರೆ ಎಲ್ಲ ಇರ್ತದಲ್ಲ, ಹೂಸಾರೆ, ಆಮೇಲೆ ಬೇಳೆ, ಹೊದುಂಕುಳು ಅಂತೆಲ್ಲ ನಾವೆಂತ ಕರಿತೇವೆ, ಅದನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೇನೆ. ಇಷ್ಟುಂಟು, ಇಷ್ಟು ಅಷ್ಟು ಉಂಟು. ಅದನ್ನೆಲ್ಲ ಇನ್ನು ಸಪ್ರೇಟ್ ಮಾಡಿ ಹಲಸಿನಕಾಯಿ ಹಪ್ಪಳಕ್ಕೆ ಮಾಡಲಿಕ್ಕೆ ಅದನ್ನು ಬೇಯಿಸಬೇಕಾಗ್ತದೆ ಹಲಸಿನಕಾಯಿಯನ್ನು. ಸೊ ಈಗ ಅದನ್ನು ಮಾಡುವ ಕೆಲಸ ಆಗ್ತಾ ಉಂಟು. ಮತ್ತು ನಿಮ್ಮ ಮನೆಯಲ್ಲೆಲ್ಲ ಹಲಸಿನಕಾಯಿ ಹಪ್ಪಳ ಮಾಡಿದ್ರ? ಈಗ ಹಲಸಿನಕಾಯಿಯ ಸೀಸನ್ ಎಲ್ಲ. ಅಬ್ಬಾ ಗುದ್ದಾಡೆ ಅಂತ ಗುದ್ದುತ್ತೆ. ಹಲಸಿನಕಾಯಿದೆ ಸೀಸನ್ ಈಗ ಎಲ್ಲ. ಒಂದೊಂದು ನಮೂನೆಯ ವೆರೈಟಿ ಮಾಡಿ ದಿನ ಹೋಗ್ತದೆ. ಗುಜ್ಜೆ, ಗುಜ್ಜೆ ಪಲ್ಯ, ಗುಜ್ಜೆ ಸಾಂಬಾರು, ಆಮೇಲೆ ಹಲಸಿನಕಾಯಿ ಅಂತ ಬಂದರೆ ಅದರದ್ದೊಂದಷ್ಟು ಐಟಮ್ಗಳು ಎಲ್ಲ. ನೀವು ಏನೆಲ್ಲ ಮಾಡ್ತೀರಿ ಕಮೆಂಟಲ್ಲಿ ಹಾಕಿ. ನಿಮಗೆ ನನಗೆ ಗೊತ್ತಿಲ್ಲದ್ದು ನೀವೇನಾದರೂ ಮಾಡೋದಿದ್ರೆ ನನಗೂ ತಿಳ್ಕೊಳ್ಬೋದಲ್ಲ, ಮಾಡಬಹುದು ಹೀಗೂ ಅಂತ, ಹಾಗಾಗಿ ಕೇಳ್ತಾ ಇದ್ದೇನೆ.
ತೌಡಿ
ಫೈನಲಿ ಹಲಸಿನಕಾಯಿಯಿಂದ ಹೂಸಾರೆ ಬೇಳೆ ಎಲ್ಲ ಸಪ್ರೇಟ್ ಮಾಡಿ ಆಯಿತು. ಇಲ್ಲಿ ಒಂದು ಬಟ್ಟಿ, ಹಾಗೆ ಇಲ್ಲೊಂದು ಟಬ್ ಸಿಕ್ಕಿದೆ ಆಯಿತಾ. ಎರಡು ಹಲಸಿನಕಾಯಿ ಇತ್ತು, ಹಾಗಾಗಿ ಸ್ವಲ್ಪ ಸಮಯವೇ ಹಿಡೀತು. ಮಧ್ಯಾಹ್ನ ಊಟ ಇಲ್ಲ, ಆದರೆ ಹೋಳಿಗೆ ಪಲಾರ ಆಗ್ತಾ ಉಂಟು ನಮಗೆ. ಕರೆಂಟ್ ಹೋಯ್ತು.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ ಆಯಿತಾ. ಈಗ ನಾಳೆ ಬೆಳಿಗ್ಗೆಗೆ ಹಲಸಿನ ಹಣ್ಣು ಕೊಟ್ಟಿಗೆ ಮಾಡುವ ಅಂತ ಹೊರಟಿದ್ದೇವೆ. ಇಲ್ಲಿ ನೋಡಿ, ಹಲಸಿನ ಹಣ್ಣಿನ ಕೊಟ್ಟಿಗೆ ಹಿಟ್ಟು ರೆಡಿಯಾಗಿದೆ, ಬಾಳೆ ಎಲೆ ಕೂಡ ರೆಡಿಯಾಗಿದೆ. ಪುಟ್ಟಕ್ಕ ಬಾಗಿಲು ಹಾಕಿದ್ದಾಳೆ, ಈಗ ತೆಗಿತಾ ಇದ್ದಾಳೆ. ಏನಾದರೂ ಒಂದು ಕೆಲಸ ಆಗಬೇಕಲ್ಲ ಅವಳಿಗೆ ಸಹ. ನಿದ್ದೆ ತೂಗ್ತಾ ಉಂಟು. ನಮ್ಮದು ಹಲಸಿನಕಾಯಿ ಎಲ್ಲ ಜಪ್ಪಿ ಆಯಿತು. ಇನ್ನು ಈ ಕೊಟ್ಟಿಗೆ ಮಡಚಿಟ್ಟು ಪುಟ್ಟಕ್ಕನನ್ನು ನಿದ್ದೆ ಮಾಡಿಸ್ಲಿಕ್ಕೆ ಹೋಗುದು.
ಹಲಸಿನಕಾಯಿ ಹಪ್ಪಳ ಮಾಡಬೇಕಿದ್ರೆ ಈಗ ಹಲಸಿನಕಾಯಿಯ ಸೊಳೆ ಎಲ್ಲ ಸಪ್ರೇಟ್ ಮಾಡಿ ಅದನ್ನು ಕ್ಲೀನೆಲ್ಲ ಮಾಡಿ ಆಯ್ತಲ್ಲ. ಇನ್ನು ಇದನ್ನು ಬೇಯಿಸಬೇಕು. ಇದು ಚಂದ ಬೇಯಬೇಕಾಯ್ತಾ, ಪಿಚ್ ಪಿಚಾಗುವ ಥರ ಬೇಯಬೇಕದು. ಸೊ ನಾವಿಲ್ಲಿ ಅಟ್ಟಿನಳಗೆ ಅಂತ ಕರಿತೇವೆ ಇದನ್ನು. ಇದಕ್ಕೆ ಅತ್ತೆ ಇಲ್ಲಿ ಹಲಸಿನಕಾಯನ್ನು ಹಾಕ್ತಾ ಇದ್ದಾರೆ. ಇನ್ನು ಇದನ್ನು ಒಲೆ ಮೇಲೆ ಇಡೋದು. ಮೊದಲೇ ಇಟ್ಟು ಯಾಕೆ ಹಲಸಿನಕಾಯಿ ಹಾಕಲಿಲ್ಲ ಅಂತ ಹೇಳಿದರೆ ಅದು ಹೊಗೆ, ಉರಿ ಹೊಗೆ ಅಲ್ಲ, ಕಣ್ಣಿಗೆ ಬಡಿತದೆ. ಹಾಗಾಗಿ ಹಲಸಿನಕಾಯಿ ತುಂಬಿಸಿ ಮತ್ತೆ ಒಲೆ ಮೇಲೆ ಇಟ್ಟದ್ದು. ಈಗ ನೋಡಿ, ಇಲ್ಲಿ ಹಲಸಿನಕಾಯಿ ಎಲ್ಲ ಚಂದ ಬೆಂದಿದೆ. ಹಲಸಿನ ಹಣ್ಣು ಆದಾಗ ಒಂದು ಬಣ್ಣ ಬರ್ತದಲ್ಲ, ಆ ಬಣ್ಣಕ್ಕೆ ಬಂದಿದೆ. ಇನ್ನು ಇದನ್ನು ಚಂದ ಮಾಡಿ ಗುದ್ದಲಿಕ್ಕುಂಟಾಯ್ತಾ, ಗುದ್ದಿ ಗುದ್ದಿ ಹಿಟ್ಟಿನ ರೂಪಕ್ಕೆ ತರಲಿಕ್ಕುಂಟು. ಕೆಲವರು ಗ್ರೈಂಡರಲ್ಲಿ ಹಾಕಿಕೊಳ್ತಾರೆ, ಕೆಲವರು ಕಡಿತಾರೆ, ಕೆಲವರು ಮಿಕ್ಸಿಯಲ್ಲಿ ಸಹ ಕಡಿತಾರೆ, ಕಡಿಯುವ ಕಲ್ಲಿನಲ್ಲಿ ಕೂಡ ಕಡಿತಾರೆ. ಆದರೆ ನಾವು ಈ ಥರ ಗುದ್ದಿಕೊಂಡು ಅದನ್ನು ಹಿಟ್ಟಿನ ರೂಪಕ್ಕೆ ತರೋದಾಯ್ತಾ. ಈಗ ನನ್ನ ಮಾವ ಇಲ್ಲಿ ಗುದ್ದುತ್ತಾ ಇದ್ದಾರೆ. ಮಾವನ ಕೈಯಲ್ಲಿರೋದಕ್ಕೆ ನಾವು ಬಲಗೆ ಅಂತ ಕರಿತೇವೆ. ಒನಕೆ ಅಲ್ಲ ಆಯಿತಾ, ಅದು ಬಲಗೆ. ಒನಕೆ ಇನ್ನೊಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಇರ್ತದೆ. ಹಾಗೆ ಗುದ್ದಿಕೊಳ್ಳುವಾಗ ಅದಕ್ಕೆ ನಮಗೆ ಯಾವ ಇಂಗ್ರೀಡಿಯೆಂಟ್ ಬೇಕು ಅದನ್ನೆಲ್ಲ ಹಾಕ್ಕೊಳ್ಳೋದು. ನಾವು ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೇವೆ. ಅದಾದ ನಂತರ ಕೊತ್ತಂಬರಿ ಹಾಕ್ಕೊಳ್ತೇವೆ, ಜೀರಿಗೆ ಬೇಕಾದರೆ ಜೀರಿಗೆ ಹಾಕ್ಕೊಳ್ತೇವೆ. ಹಾಗೆ ಎಳ್ಳು, ಕಪ್ಪು ಎಳ್ಳು ಬರ್ತದಲ್ಲ, ಅದು ಬೇಕಿದ್ದರೆ ಅದು, ನಾವು ಇದಿಷ್ಟನ್ನು ಹಾಕ್ಕೊಳ್ತೇವೆ. ಒಬ್ಬೊಬ್ಬರು ಹಲಸಿನಕಾಯಿ ಹಪ್ಪಳ ಮಾಡುವಾಗ ಅವರಿಗೆ ಏನೇನು ಇಷ್ಟ ಇಂಗ್ರೀಡಿಯೆಂಟ್ಗಳು ಅದನ್ನೆಲ್ಲ ಹಾಕ್ತಾರೆ. ಅದನ್ನೆಲ್ಲ ಹಾಕಿ ಚಂದ ಈ ಥರ ಅದನ್ನು ಗುದ್ದುದಾಯ್ತಾ. ಅದಕ್ಕೆ ಗುದ್ದಲಿಕ್ಕೆ ಒಳ್ಳೆ ಶಕ್ತಿ ಬೇಕಾಗ್ತದೆ, ಯಾಕಂತ ಹೇಳಿದ್ರೆ ಅದು ಬಿಸಿ ಬಿಸಿ ಇರ್ತದೆ, ಆಮೇಲೆ ಅಂಟ್ಲಿಕ್ಕೆ ಶುರುವಾಗ್ತದೆ ಗುದ್ದುತ್ತಾ ಹೋದ ಹಾಗೆ. ಅಂಟಿ ಬಲಗೆ ಅಲ್ಲೇ ಅಂಟಿ ಹಿಡ್ಕೊಳ್ಳುವ ಹಾಗೆ ಆಗ್ತದೆ. ನಾವು ಅದನ್ನು ಶಕ್ತಿ ಹಾಕಿ ಚಂದ ಮಾಡಿ ಗುದ್ದುತ್ತಾ ಹೋಗಬೇಕಾಗ್ತದೆ. ಗುದ್ದಿ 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 ಚಂದ ಮಾಡಿ ಅದನ್ನು ಒಂದು ಹಿಟ್ಟಿನ ರೂಪಕ್ಕೆ ತರೋದಾಯ್ತಾ. ಆಬ್ವಿಯಸ್ಲಿ ಆ ಥರ ಚಂದ ಗುದ್ದುತ್ತಾ ಹೋದಾಗ ಅದು ಹಿಟ್ಟಿನ ರೂಪಕ್ಕೆ ಬರ್ತದೆ. ನೋಡಿ, ಇಲ್ಲಿ ಅಂಟುದು ನಿಮಗೆ ಗೊತ್ತಾಗ್ತಾ ಇರಬಹುದು. ಆ ಥರ ಎಳೆದು ಎಳೆದು ಅದನ್ನು ಗುದ್ದುತ್ತಾ ಹೋಗಬೇಕಾಗ್ತದೆ. ನಾವು ಇಲ್ಲಿ ನಮ್ಮ ಮನೆಯಲ್ಲಿ ಹಳೆ ಟ್ರೆಡಿಷನಲ್ ನಾವು ಏನು ಹಳತ್ತು ಫಾಲೋ ಮಾಡ್ತಾ ಬರ್ತಿದ್ದೆವು, ಆ ಥರವೇ ಈಗ ಕೂಡ ಫಾಲೋ ಮಾಡ್ತಾ ಇದ್ದೇವೆ. ಕಷ್ಟ ಅಂತಲ್ಲ, ಇಷ್ಟಪಟ್ಟು ಫಾಲೋ ಮಾಡ್ತಾ ಇದ್ದೇವೆ. ಆಮೇಲೆ ಅದೆಲ್ಲವನ್ನು ನೋಡಿ, ಈಗ ಹಿಟ್ಟಿನ ರೂಪಕ್ಕೆ ಬಂದಿದೆ. ಇನ್ನು ಇದನ್ನು ಈ ಥರ ಹಾಳೆಗೆ ಹಾಕ್ಕೊಳ್ತಾ ಇದ್ದೇವೆ, ಸುಲಭ ಆಗ್ತದೆ. ನೋಡಿ, ಹಾಳೆಗಳನ್ನೆಲ್ಲ ಶೇಖರಣೆ ಮಾಡಿಟ್ಟರೆ ಇಂಥ ಸಮಯದಲ್ಲಿ ಎಲ್ಲ ಉಪಯೋಗಕ್ಕೆ ಬರ್ತದೆ.
ಹಾಳೆಗೆ ಹಾಕಿದ ಹಿಟ್ಟನ್ನು ತಂದು ಮಾವ ಹೊರಗಿಟ್ಟರು. ಇನ್ನು ಹಪ್ಪಳ ಒತ್ತಬೇಕಲ್ಲ, ನಮ್ಮ ಪುಟ್ಟಕ್ಕನಿಗೆ ಭಾರಿ ಸಂತೋಷ ಆಯಿತು ಹಿಟ್ಟು ತಿನ್ನಲಿಕ್ಕೆ ಸಿಕ್ಕಿತು ಅಂತ. ಆಮೇಲೆ ಇದು ಮರದ ಮುಟ್ಟು ಹಪ್ಪಳ ಒತ್ತಲಿಕ್ಕೆ ಆಯಿತಾ. ಅದಾದ ನಂತರ ನಾವಿಲ್ಲೆಲ್ಲ ಪರಿಕರಗಳನ್ನು ಜೋಡಿಸ್ಕೊಂಡಿದ್ದೇವೆ. ಇದು ಪ್ಲಾಸ್ಟಿಕ್ ಗೋಣಿ ಹಪ್ಪಳ ಒತ್ತಿ ಆದ ನಂತರ ಹಾಕಲಿಕ್ಕೆ. ಆಮೇಲೆ ಹಿಟ್ಟು ಮೇಲೆ ಇಟ್ಟಿದ್ದೇವೆ. ಈಗ ಪುಟ್ಟಕ್ಕ ಕೈ ಹಾಕಿ ತಿಂತಾಳೆ ಅಂತ, ಬಿಸಿ ಬೇರೆ ಉಂಟು. ಅದಾದ ನಂತರ ಇದು ಪ್ಲಾಸ್ಟಿಕ್ ಹಪ್ಪಳ ಒತ್ತಲಿಕ್ಕೆ. ನಮ್ಮ ಮನೆಯ ಹಾಲ್ನಲ್ಲಿ ಈಗ ನಾವೆಲ್ಲ ಹಪ್ಪಳ ಒತ್ತುವ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ ಆಯಿತಾ. ಇದೊಂಥರ ಮನೆ ಮಂದಿ ಎಲ್ಲ ಸೇರಿ ಕೂತ್ಕೊಂಡು ಮಾಡುವಾಗ ಒಂಥರ ಸಂತೋಷ. ಎಲ್ಲರೂ ಒಟ್ಟಾಗಿ ಸೇರಿ ಮಾಡುವಾಗ ಕೆಲಸ ಮುಗ್ದದ್ದು ಕೂಡ ಗೊತ್ತಾಗೋದಿಲ್ಲ, ಬೇಗ ಬೇಗ ಸಾಗಿ ಬಿಡ್ತದೆ. ಇಲ್ಲಿ ನನ್ನ ಅತ್ತೆ ಉಂಡೆ ಮಾಡ್ತಾ ಇದ್ದಾರೆ. ಹಲಸಿನಕಾಯಿ ಹಿಟ್ಟನ್ನು ಉಂಡೆ ರೂಪಕ್ಕೆ ಪರಿವರ್ತನೆಗೊಳಿಸ್ತಾ ಇದ್ದಾರೆ ಆಯಿತಾ. ನಾನು ಇದನ್ನು ಮರದ ಮುಟ್ಟಲ್ಲಿ ಒತ್ತುತ್ತಾ ಇದ್ದೇನೆ. ಅಂದರೆ ಚಟ್ಟೆ ಮಾಡಬೇಕಲ್ಲ, ಹಪ್ಪಳ ಅಂತ ಹೇಳಿದರೆ ಚಟ್ಟೆ ಅಲ್ವಾ, ಮಾಡಬೇಕಲ್ಲ. ಸೊ ಚಟ್ಟೆ ಮಾಡ್ತಾ ಇದ್ದೇನೆ. ಮಾವ ಒಂದೊಂದನ್ನೇ ಪ್ಲಾಸ್ಟಿಕ್ ಗೋಣಿಗೆ ಇಲ್ಲಿ ಹಾಕ್ತಾ ಇದ್ದಾರೆ. ಈ ಥರ ಮಾಡುವಾಗ ಆ್ಯಕ್ಚುಲಿ ನನಗೆಂತ ನೆನಪಾಗ್ತದೆ ಗೊತ್ತುಂಟ, ನಾನು ಮದುವೆ ಆಗಿ ಬಂದ ಶುರುವಲ್ಲಿ ಇಲ್ಲಿ ನನ್ನ ಗಂಡನ ಅಜ್ಜ ಇದ್ದರು, ನನ್ನ ಮಾವನವರ ಅಪ್ಪ ಇದ್ದರು. ಅವರು ಯಾವತ್ತೂ ಹಿಟ್ಟನ್ನು ಉಂಡೆ ಮಾಡೋದಾಯ್ತಾ, ಹಲಸಿನಕಾಯಿ ಹಿಟ್ಟನ್ನು ಉಂಡೆ ಮಾಡೋದು. ನಾನು ಈ ಥರ ಒತ್ತುದಾ ಅಥವಾ ಗೋಣಿಗೆ ಹಾಕುದಾ ಏನಾದರೂ ಮಾಡ್ತಿದ್ದೆ. ನನ್ನ ಸಣ್ಣ ಅತ್ತಿಗೆ ಇದ್ಲಲ್ಲ, ಅವಳು ಅದೇ ನಾನು ಏನು ಮಾಡ್ತೇನೆ ಅದರ ಉಲ್ಟ ಅವಳು ಮಾಡ್ತಿದ್ಲು. ಅಂದರೆ ನಾನು ಒತ್ತಿದ್ರೆ ಅವಳು ಗೋಣಿಗೆ ಹಾಕ್ತಿದ್ಲು, ಅವಳು ಒತ್ತಿದ್ರೆ ನಾನು ಗೋಣಿಗೆ ಹಾಕ್ತಿದ್ದೆ. ಈ ಥರ ಎಲ್ಲ ಮಾಡ್ತಿದ್ದೆವು. ಅದೆಲ್ಲ ನನಗೆ ನೆನಪಾಯಿತು ಆ್ಯಕ್ಚುಲಿ, ನಾವು ಅದೆಲ್ಲ ಮಾತಾಡ್ತಾ. ಆಮೇಲೆ ಲೋಕಾಭಿರಾಮ ಅಂತ ಒಂದಿರ್ತದಲ್ಲ, ಅದನ್ನೆಲ್ಲ ಮಾತಾಡಿಕೊಂಡು ನೆಗಾಡಿಕೊಂಡು ಕೆಲಸ ಸಾಗ್ತಾ ಇರ್ತದೆ ಆಯಿತಾ. ಊರ ಸುದ್ದಿಗಳೆಲ್ಲ ಬರುವಾಗ ನಮಗೂ ಗೊತ್ತಾಗ್ತದೆ, ಮಾತಾಡಿ ಗಮ್ಮತ್ತು ಕೂಡ ಆಗ್ತದೆ. ಆಮೇಲೆ ಈ ಪುಟ್ಟಕ್ಕನನ್ನು ಮಂಚಕ್ಕೆ ಶಿಫ್ಟ್ ಮಾಡಿದ್ದೇವೆ ಆಯಿತಾ. ಯಾಕಂತ ಹೇಳಿದರೆ ಲೂಟಿ ಮಾಡಬಾರ್ದಲ್ಲ, ಹಿಟ್ಟು ಎಲ್ಲ ಅಲ್ಲೋಲ ಕಲ್ಲೋಲ ಆಗಿಬಿಡ್ತದೆ ಆಮೇಲೆ. ಹಾಗಾಗಿ ಅವಳನ್ನು ಮೇಲೆ ಇರಿಸಿದ್ದೇವೆ. ಕೂತಿದ್ಲು, ಪರವಾಗಿಲ್ಲ, ಏನು ಹೆಚ್ಚು ಲೂಟಿ ಎಲ್ಲ ಮಾಡಲಿಲ್ಲ, ಅವಳಷ್ಟಕ್ಕೆ ಕೂತಿದ್ಲು. ನೋಡಿ ಏನೋ ಅಣ್ಣನಿಗೆ ಮಾಡ್ತಾ ಇದ್ದಾಳೆ ಅಲ್ಲಿ ಹಿಂದೆ, ಮೆಲ್ಲಗೆ ಕಚ್ಚುದ ಏನೋ ಮಾಡ್ತಾ ಇದ್ದಾಳೆ. ಮೆಲ್ಲ ಕಾಲು ಕೂಡ ಕೆಳಗೆ ಹಾಕ್ತಾ ಇದ್ದಾಳೆ ನೋಡಿ. ಈ ಥರ ಎಲ್ಲ ಮಾಡ್ತಾ ಇದ್ಲು. ಆಮೇಲೆ ಒಂದು ಸಲ ಇಳಿದ್ಲು, ಇನ್ನು ನಮ್ಮ ಕತೆ ಕೈಲಾಸ ಅಂದ್ಕೊಂಡೆವು, ಆದರೆ ಅವಳೇನು ಮಾಡಲಿಲ್ಲ. ನನಗೆ ವಾಯ್ಸ್ ಓವರ್ ಕೊಡುವ ಕಾರಣ ಆ ಸಿಚುವೇಶನನ್ನು ನಿಮಗೆ ಹೇಳ್ತಾ ಇದ್ದೇನೆ. ಆಮೇಲೆ ನನ್ನ ಮಾವನಿಗೆ ಗೊತ್ತೂ ಇರಲಿಲ್ಲ ನಾನು ವೀಡಿಯೋ ಆಗ್ತಾ ಉಂಟು ಅಂತ. ಸಡನ್ನಾಗಿ ಅವರಿಗೆ ಕಂಡಿತು. ಕಂಡಾದ ನಂತರ ಓಹ್ ವೀಡಿಯೋ ಆಗ್ತಾ ಉಂಟಾ, ಹಾಗಾದರೆ ನಾನು ಕೂಡ ಈ ಸಲ ಕಾಣ್ತೇನೆ ಅಂತೆಲ್ಲ ಹೇಳಿದರು. ಖುಷಿ ಆಗ್ತದೆ ಆ ಥರ ಫ್ಯಾಮಿಲಿ ಸಪೋರ್ಟೆಲ್ಲ ಸಿಗುವಾಗ. ಅಂತೂ ಮಾತಾಡಿಕೊಂಡು ಹೋಗುವಾಗ ಕೆಲಸಗಳು ಸಾಗಿದ್ದು ಕೂಡ ಗೊತ್ತಾಗೋದಿಲ್ಲ ಅಲ್ವಾ.
ನೀವು ಎಷ್ಟೋ ಜನ ಕೇಳ್ತಾ ಇರ್ತೀರಲ್ಲ, ನಿಮ್ಮ ಅತ್ತೆ ಮಾವ ನಿಮಗೆ ಸಪೋರ್ಟ್ ಮಾಡ್ತಾರಾ ಅಂತ ಹೇಳಿ ಅಲ್ಲ. ಅವರು ಇಷ್ಟರವರೆಗೆ ಹೊಗಳಿದ್ದೂ ಅಂತಲೂ ಇಲ್ಲ, ಬೈದದ್ದು ಅಂತಲೂ ಇಲ್ಲ. ಅವರು ಅವರಷ್ಟಕ್ಕೆ ಇರ್ತಾರೆ. ನಾನು ತಪ್ಪು ಮಾಡಿದರೆ ಬಹುಶಃ ಅವರು ಖಂಡಿತ ಹೇಳ್ತಿದ್ರು. ಆದರೆ ಅವರಿಗೆ ಹೊರಗಿನಿಂದ ಒಳ್ಳೆಯ ಸಮರ್ಪಕ ಉತ್ತರಗಳೆಲ್ಲ ಬಂದಾಗ ಅದನ್ನೆಲ್ಲ ಬಂದು ನನಗೆ ಹೇಳಿದ್ದಾರೆ ಕೂಡ, ಈಗ ಕೂಡ ಹೇಳ್ತಾ ಇರ್ತಾರೆ, ಸಂತೋಷ ಪಡ್ತಾ ಇರ್ತಾರೆ ಒಳ್ಳೆಯ ವಿಷಯಗಳು ಅಂತ ಹೇಳಿ. ಆಗ ನನಗೆ ಗೊತ್ತಾಗ್ತದೆ. ಎಲ್ಲರಲ್ಲೂ ಎಲ್ಲವನ್ನು ಹೇಳಿಕೊಳ್ಳುವ ಅಭ್ಯಾಸ ಇರುವುದಿಲ್ಲ. ಕೆಲವೊಮ್ಮೆ ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ನಾನಂತೂ ಅವರ ಮರ್ಯಾದೆ ತೆಗೆಯುವ ಕೆಲಸ, ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದರೆ ಮರ್ಯಾದೆ ತೆಗೆಯುವ ಕೆಲಸ ಮಾಡಿದ ಕಾರಣ ಅವರಿಗೂ ಅದು ತೃಪ್ತಿ ಇದೆ. ಈಗ ಮಾವನಿಗೆ ಗೊತ್ತಾಯಿತು ನೋಡಿ, ಇಲ್ಲಿ ಓ ವಿಡಿಯೋ ಆಗ್ತಾ ಉಂಟು ಅಂತ ಅದಕ್ಕೆ ಕೈ ತೋರಿಸಿ ನಗಾಡ್ತಾ ಇದ್ದಾರೆ. ಪುತ್ತೂರಲ್ಲಿ ಬ್ರಹ್ಮರಥೋತ್ಸವ ಬೇರೆ. ಇವತ್ತು ಏಪ್ರಿಲ್ 17, ನಾವು ಈ ಹಪ್ಪಳ ಮಾಡ್ತಾ ಇರೋ ದಿವಸ. ಹಾಗಾಗಿ ಎಲ್ಲ ದೇವಸ್ಥಾನಕ್ಕೆ ಹೋಗುವವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಆಯಿತು. ಇಲ್ಲಿ ಅತ್ತೆ ಉಂಡೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ, ನಾನು ಒತ್ತುವ ಕೆಲಸ ಮಾಡ್ತಾ ಇದ್ದೇನೆ. ಎರಡೂ ಹಲಸಿನಕಾಯ್ದಿತ್ತಲ್ಲ, ಹಾಗಾಗಿ ತುಂಬ ಇತ್ತು. ಪುಟ್ಟಕ್ಕನನ್ನು ನೋಡಿದರೆ ಪಾಪ ಅಂತ ಅನ್ನಿಸ್ತಿತ್ತು. ಯಾಕಂತ ಹೇಳಿದರೆ ಚೂರೇ ಚೂರು ಉಪದ್ರ ಮಾಡದೆ ಮೇಲೆ ಅವಳಷ್ಟಕ್ಕೆ ಕೂತ್ಕೊಂಡು ನೆಗಾಡ್ತಾಲ್ಲ ಇದ್ಲು. ಈ ಕಾರ್ನರ್ಗೆ ಬಂದಾಗ ನಮಗೆ ಸ್ವಲ್ಪ ಭಯ ಕೂಡ ಆಗ್ಲಿಕ್ಕೆ ಶುರುವಾಯಿತು, ಎಲ್ಲಿ ಬಿದ್ದು ಬಿಡ್ತಾಳೋ ಅಂತ. ಬಟ್ ಆಚೆ ಕೂತ್ಕೊಳ್ಸಿದೆವು. ಆಮೇಲೆ ಮಗನೂ ಹಾಗೆ ಪ್ರಶ್ನೆ ಹಾಕಿಕೊಂಡು ನಮ್ಮ ನೋಡ್ತಾ ಸುಮ್ಮನಿದ್ದ.
ಅಂತೂ ಸಂಜೆ 6 ಗಂಟೆಯಿಂದ ಕೂತು ಈಗ ರಾತ್ರಿ ಗಂಟೆ ಎಷ್ಟಪ್ಪ, 8:30. ಇಷ್ಟೊತ್ತಾಗುವಾಗ ಹಪ್ಪಳ ಮಾಡಿ ಆಯಿತು. ನಾವು ಸಾಧಾರಣ ಸಂಜೆ ಹೊತ್ತಿಗೆ ಮಾಡೋದು, ಬೆಳಗ್ಗೆಗಾಗುವಾಗ ಕೆಲಸ ಎಲ್ಲ ಇರ್ತದೆ, ಮನೆ ಕೆಲಸ ಅದು ಇದು ಕಷ್ಟ ಆಗ್ತದೆ ಅಂತ ಹೇಳಿ ನಾವು ರಾತ್ರಿಯೇ ಮಾಡೋದಾಯ್ತಾ.
ಈಗ ಕೊನೆಗಾಗುವಾಗ ನಾನು ಮತ್ತು ಅತ್ತೆ ಮಾತ್ರ ಇಬ್ಬರೇ ಇದ್ದದ್ದು. ಎಲ್ಲದಕ್ಕೂ ಉಂಡೆ ಮಾಡಲಿಕ್ಕೆ, ಒತ್ತಲಿಕ್ಕೆ, ಹಾಕಲಿಕ್ಕೆ ಎಲ್ಲ ಆಯಿತು. ಮಾಡಿ ಇಷ್ಟು ಹಪ್ಪಳ ಆಗಿದೆ. ಇನ್ನು ನಾಳೆ ಬಿಸಿಲಿಗೆ ಇಡುದು, ಆಗಲೇ ಹೇಳಿದ ಹಾಗೆ. ಪುಟ್ಟಕ್ಕ ಮತ್ತು ಭಾರ್ಗವ ಉಪದ್ರದಿಂದ ಮಾಡಲಿಲ್ಲ. ಆದರೆ ಕೊನೆಗಾಗುವಾಗ ಪುಟ್ಟಕ್ಕನಿಗೆ ಪಾಪ ಸಂಜೆ 6 ಗಂಟೆಯಿಂದ ಕೂತಿದ್ಲಲ್ಲ, ಈಗ ಒಂದು ಕಾಲು ಗಂಟೆ ಸ್ವಲ್ಪ ನೋಡಿಕೊಳ್ಬೇಕಾಗಿ ಬಂತು. ಇನ್ನು ಇರುವುದು ಅವಳು ಮಲಗುವಲ್ಲಿವರೆಗೆ ಇದನ್ನು ಕಾವಲು ಕಾಯುವ ಕೆಲಸ. ಅಲ್ಲಿ ಹೋಗಿ ಇನ್ನು ಒಕ್ಕುದು ಮೊಣಕಾಲು ಹೆಜ್ಜೆಲ್ಲ ಹಾಕಬಾರ್ದಲ್ಲ, ಹಾಗೆ. ಇದಾಗಿತ್ತು ನಾವು ಹಪ್ಪಳ ಮಾಡುವ ವ್ಲಾಗ್ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.